ತನುವು ಪ್ರಾಣಿకి ఏమి ತಗಲಾಟమే లేదు, ತನುವು ಪ್ರಾಣಿకి లేమి ತಗಲಾಟమే లేదు, తనువు విడచి ప్రాణి తల్లిపోలేదా, తెలియనీయదు మాయ దినిల్లు పాడాయ, తెలియనీయదు మాయ దినిల్లు పాడాయ, నాద బ్రహ్మానంద నరేయణ కవి, నాద ಬ್ರಹ್ಮಾನಂದ ನರೇಯಣ ಕವಿ. ತನುವು ಅಂದರೆ ಈ ಶರೀರಕ್ಕೂ ಮತ್ತು ಈ ತನುವಿನಲ್ಲಿ ಅಡಗಿರ್ತಕ್ಕಂತಹ ಪ್ರಾಣಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಸದ್ಗುರು ತಾತಯ್ಯನವರು ತಿಳಿಸ್ತಾ ಇದ್ದಾರೆ. ನಾವೇನು ತಿಳ್ಕೊಂಡಿದ್ದೀವಿ? ಈ ಶರೀರ ಮತ್ತು ಪ್ರಾಣಿ ಎರಡೂ ಒಂದೇ ಅಂತ ಭ್ರಮೆಯಲ್ಲಿದ್ದೀವಿ ನಾವು. ಇದಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ. ಶರೀರಕ್ಕೂ ಮತ್ತು ಪ್ರಾಣಿಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇರುವುದಿಲ್ಲ. ಈ ಶರೀರವೇ ಬೇರೆ, ಪ್ರಾಣಿಯೇ ಬೇರೆ. ಈ ಶರೀರ ಅಂದರೆ ಹೇಗಾಗಿದೆ? ಈ ಶರೀರವು ಆಕಾಶ, ಭೂಮಿ, ಅಗ್ನಿ, ವಾಯು, ಜಲ ಈ ಪಂಚಭೂತಗಳಿಂದಲೂ, ಅದರ ಜೊತೆ ಕಣ್ಣು, ಕಿವಿ, ನಾಲಿಗೆ, ಚರ್ಮ, ಈ ಇವುಗ ಪಂಚೇಂದ್ರಿಯಗಳಿಂದಲೂ ಮತ್ತು ಜ್ಞಾನೇಂದ್ರಿಯಗಳಾಗಿರ್ತಕ್ಕಂತಹ ವಾಕು, ಪಾದ ಇವುಗಳಿಂದಲೂ ವಾಕ್, ಪಾದ, ಗುದ, ಉಪಸ್ಥ ಮತ್ತು ಪಾಣಿ ಈ ಜ್ಞಾನೇಂದ್ರಿಯಗಳಿಂದಲೂ ಮತ್ತು ಸ್ಪರ್ಶ, ರೂಪ, ರಸ, ಗಂಧ ಇವುಗಳ ಇವುಗಳಿಂದಲೂ ಕೂಡ, ಈ ತನ್ಮಾತ್ರೆಗಳಿಂದಲೂ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಈ ತನ್ಮಾತ್ರೆಗಳು ಇವುಗಳಿಂದಲೂ ಮತ್ತು ಬುದ್ಧಿ, ಚಿತ್ತ, ಮನಸ್ಸು, ಅಹಂಕಾರ ಈ ನಾಲ್ಕರಿಂದಲೂ ಒಟ್ಟು ಇಪ್ಪತ್ನಾಲ್ಕು ತತ್ವಗಳಿಂದ ಆಗಿರ್ತಕ್ಕಂತಹದ್ದು ಈ ಶರೀರ. ಈ ಇಪ್ಪತ್ನಾಲ್ಕು ತತ್ವಗಳು ಈ ಶರೀರದಲ್ಲಿವೆ ಎಂಬತಕ್ಕಂತಹ ಅರಿವು ನಮಗೆ ಗೋಚರಿಸೋದೇ ಇಲ್ಲ. ಇದರ ಮೇಲೆ ಅರವತ್ತೊಂಬತ್ತು ಕೀಲುಗಳು ಈ ಶರೀರದಲ್ಲಿ ಇವೆ. ಎಪ್ಪತ್ತೆರಡು ಸಾವಿರ ನಾಡಿಗಳಿವೆ. ಎಪ್ಪತ್ತೆರಡು ಸಾವಿರ ನಾಡಿಗಳು ಈ ಶರೀರದಲ್ಲಿವೆ. ಅರವತ್ತೊಂಬತ್ತು ಕೀಲುಗಳು ಈ ಶರೀರದಲ್ಲಿವೆ. ನಾಲ್ಕನೇ ಮೂರು ಭಾಗ ಈ ಶರೀರದಲ್ಲೆಲ್ಲ ಕೂಡ ನೀರು ತುಂಬಿದೆ, ಕ್ರಿಮಿ ಕೀಟಗಳಿಂದ ತುಂಬಿ ಹೋಗಿದೆ ಅಂತಹ ಶರೀರ. ಈ ಶರೀರದಲ್ಲಿ ಮಲಮೂತ್ರಗಳ ಕುಂಟೆಯೇ ಇದೆ. ಇದರ ಮೇಲೆ ಮಾಂಸದ ಲೇಪನವಿದೆ. ರಕ್ತದಿಂದ ಈ ಶರೀರ ಕೂಡಿದೆ. ಈ ಶರೀರ ಅನೇಕ ಕರುಳುಗಳಿಂದ ಕೂಡಿ ಮಲದ್ವಾರಕ್ಕೆ ಸೇರಿದೆ. ಇಂತಹ ಶರೀರ ಇದು, ಇಂತಹ ಶರೀರ ಇದನ್ನು ತನುವು ಅಂತ ಹೇಳ್ತೀವಿ. ಇಂತಹ ಶರೀರದೊಳಕ್ಕೆ ಈ ಶರೀರವು ತಾಯಿಯ ಗರ್ಭದಲ್ಲಿ ಇರುವ ಸಮಯದಲ್ಲಿ ನವದ್ವಾರಗಳು ಏರ್ಪಟ್ಟಾಗ ಈ ನವದ್ವಾರಗಳಲ್ಲಿ ಯಾವುದೋ ಒಂದು ದ್ವಾರದಿಂದ ಬಂದು ತಾಯಿಯ ಗರ್ಭದಲ್ಲೇ ಈ ಪ್ರಾಣಿ ಶರೀರದೊಳಕ್ಕೆ ಸೇರಿಕೊಂಡಿದೆ. ನಮಗೆ ಯಾಕೆ ಗೋಚರಿಸಬೇಕು, ಹೇಗೆ ಗೊತ್ತಾಗ್ತದೆ? ನಾವು ತಾಯಿಯ ಗರ್ಭದಲ್ಲಿರುವಾಗಲೇ ಈ ಪ್ರಾಣಿ ಬಂದು ಸೇರ್ಕೊಂಡಿದೆ ನಮ್ಮಲ್ಲಿ ಅಂದರೆ ಈಗ ನಮಗೆ ಗೊತ್ತಾಗೋದಾದರೂ ಹೇಗೆ?
ಇಂತಹ ಆತ್ಮೀಯತೆಯುಳ್ಳ, ಇಂತಹ ಸಂಬಂಧವುಳ್ಳ, ಇಂತಹ ಸ್ನೇಹವುಳ್ಳ ಈ ಪ್ರಾಣಿಯು ಶರೀರವನ್ನು ಬಿಟ್ಟು ಹೊರಟು ಹೋಗ್ತದೆ. ತಾತಯ್ಯನವರು ಒಂದು ಕಡೆ ಹೇಳ್ತಾರೆ, ಊರಕ್ಕೆ ಈ ರೀತಿ ಉಲ್ಲಾಸ ಪಡುನ್ಯಾಲ ಊರಕುಂಡವೇ ನೀವು ಮನಸ, ಎನಕ ಮುಂದರ ಜೂಡು ఎవరికెవ్వరు లేరు, ఏమందు నీ బుద్ధి ఎంత చెప్పిన వినవు, ఊరకే ಈ ರೀತಿ ಉಲ್ಲಾಸ ಪಡು ನ್ಯಾಲ ಊರಕುಂಡವೇ ನೀವು ಮನಸ. ಪಾ, ಯಾಕೆ ಉಲ್ಲಾಸ ಪಡ್ತೀಯ? ಎಂತಹದ್ದು ಈ ಪ್ರಾಣಿ ಶರೀರವನ್ನು ಬಿಟ್ಟು ಯಾವ ರೀತಿ ಹೋಗ್ತದೆ ಎಂಬತಕ್ಕಂತಹದ್ದನ್ನು ಅವರು ವಿವರಿಸ್ಕೊಂಡು ಬರ್ತಾರೆ ಸದ್ಗುರು ಯೋಗಿನಾರಾಯಣರು. ಅಂಜನಿ ತನಯನಾಗಿರ್ತಕ್ಕಂತಹ ಆಂಜನೇಯನು ಲಂಕೆಯೊಳಕ್ಕೆ ಪ್ರವೇಶ ಮಾಡಿ ಸೀತಾಮಾತೆಗೆ ರಾಮನು ಕೊಟ್ಟ ಚಿನ್ಮುದ್ರೆಯನ್ನು ತೋರಿಸಿ ಆ ಸೀತಾಮಾತೆಯಿಂದ ಆಶೀರ್ವಾದವನ್ನು ಪಡೆದು, ಅಮ್ಮ ನನಗೆ ಹಸಿವಾಗ್ತಾ ಇದೆ, ಏನಾದರೂ ಹಣ್ಣು ಹಂಪಲುಗಳನ್ನು ತಿನ್ನಲೇ ಅಂತ ಸೀತಾಮಾತೆಯನ್ನು ಪ್ರಾರ್ಥಿಸಿಕೊಂಡಾಗಪ್ಪ ಹೋಗಪ್ಪ ಹಣ್ಣು ಹಂಪಲುಗಳನ್ನು ತಿನ್ನಪ್ಪ ಅಂತ ಹೇಳಿದಾಗ ಈ ಕೊಂಬೆಯಿಂದ ಆ ಕೊಂಬೆಗೆ, ಆ ಮರದಿಂದ ಈ ಮರಗೆ ಮರಕ್ಕೆ ಆಂಜನೇಯನು ಧಾವಿಸಿ ಆ ಮರದ ಕೊಂಬೆಗಳನ್ನೆಲ್ಲ ಮುರಿದು ಆಹಾರವನ್ನು ಸೇವಿಸ್ತಾ ಇರಬೇಕಾದರೆ ಆ ಕಾಡಿಗೆ ಅಧಿಪತಿ ಯಾರು? ರಾವಣಾಸುರನ ಪ್ರೀತಿಯ ಮಗ ಅಕ್ಷಯ ಕುಮಾರ. ಅಕ್ಷಯ ಕುಮಾರನ್ ನೋಡ್ತಾನೆ, ಯಾರು ಈ ಕಪಿ ಅಂಥೇಳಿ ಅಕ್ಷಯ ಕುಮಾರ ಆಂಜನೇಯನ ಮೇಲೆ ಯುದ್ಧಕ್ಕೆ ಬರ್ತಾನೆ. ಅಕ್ಷಯ ಕುಮಾರನಿಗೂ ಮತ್ತು ಆಂಜನೇಯನಿಗೂ ಘೋರವಾದಂಥ ಯುದ್ಧ ಆಗ್ತದೆ. ಅಕ್ಷಯ ಕುಮಾರನನ್ನು ಆಂಜನೇಯನು ಸಂಹಾರ ಮಾಡ್ತಾನೆ. ಅಕ್ಷಯ ಕುಮಾರನು ರಾವಣನ ಮಗನಾಗಿದ್ದರು, ಪ್ರೀತಿ ಪಾತ್ರನಾಗಿದ್ದರೂ ಸಂಹರಿಸಲ್ಪಡ್ತಾನೆ. ಆ ಪ್ರಾಣವಾಯು ಹೊರಟು ಹೋಗ್ತದೆ. ಇದಕ್ಕಾಗಿ ಇಂಥದ್ದೆಲ್ಲ ನಡೆದಿದೆ ಹಿಂದೆ.
ಯಾಕೆ ಚಿಂತೆ ಮಾಡ್ತೀಯ ನೀನು? ಶರೀರವೇ ಬೇರೆ, ಪ್ರಾಣವೇ ಬೇರೆ. ಅಷ್ಟೇ ಯಾಕೆ? ಸೃಷ್ಟಿ ಮಾಡ್ತಕ್ಕಂಥವನು ಬ್ರಹ್ಮದೇವ ಆದರೆ ಸೃಷ್ಟಿ ಪರಿಪಾಲಕನಾಗಿರ್ತಕ್ಕಂಥವನು ಮಹಾವಿಷ್ಣು. ಆ ಸೃಷ್ಟಿ ಪಾಲನೆಯನ್ನು ಮಾಡ್ತಕ್ಕಂತಹ ಮಹಾವಿಷ್ಣುವಿನ ಮಗನು ಮನ್ಮಥನು. ಅಂತಹ ಮನ್ಮಥನು ಶಿವನಿಂದ ಹತ್ಯೆಗೀಡಾಗ್ತಾನೆ. ಅಂದರೆ ಶಿವನು ತನ್ನ ಮೂರನೆಯ ಕಣ್ಣನ್ನು ತೆರೆದು ಮನ್ಮಥನನ್ನು ಭಸ್ಮ ಮಾಡ್ತಾನೆ. ಆ ಸಮಯದಲ್ಲಿ ಮಹಾವಿಷ್ಣು ಏನಾದರೂ ಹೋಗಿ ಕಾಪಾಡಲಿಕ್ಕೆ ಆಯಿತೇ ತನ್ನ ಮಗನನ್ನು? ಸಾಧ್ಯವಾಗಲಿಲ್ಲ. ಯಾರಿಗೂ ತಪ್ಪಲ್ಲ. ಈ ಶರೀರದಿಂದ ಪ್ರಾಣ ಹೋಗ್ತಕ್ಕಂಥದ್ದು ಅದು ಖಂಡಿತ. ದ್ರೋಣ, ಭೀಷ್ಮ, ಅಶ್ವತ್ಥಾಮ ಮುಂತಾದಂತಹ ಮಹಾರಥರಿದ್ದರೂ ಕೂಡ ಬಹಳ ಉಜ್ವಲವಾದಂತಹ ಸೇನೆ ಇದ್ದರೂ ಸಹಿತ ದುರ್ಯೋಧನನು ಹತನಾದನು. ಅವನಿಗೆ ಹಿತವಾಗಿರ್ತಕ್ಕಂಥವರು ಎಲ್ಲಿ ಹೋದರೋ ಏನೋ. ರಾವಣಾಸುರನು ಅನೇಕ ಮಂದಿ ಮಕ್ಕಳನ್ನು ಹೊಂದಿರತಕ್ಕಂಥವನು. ಆ ರಾವಣಾಸುರನು ಸಾಯುವ ಸಮಯದಲ್ಲಿ ಯಾರಾದರೂ ಅಲ್ಲಿದ್ದರೆ ಇಲ್ಲ. ಅದಕ್ಕೋಸ್ಕರ ಈ ಶರೀರ ಅನಿತ್ಯ, ಇದು ಕ್ಷರ. ಅಕ್ಷರ ಯಾವುದು? ಸಾವಿಲ್ಲದೆ ಇರತಕ್ಕಂತಹದ್ದು. ಇಪ್ಪತ್ನಾಲ್ಕರ ಮೇಲಿನ ಇಪ್ಪತ್ತೈದನೆಯ ತತ್ವ ಅದು ಅಂತ ಸದ್ಗುರುಗಳು ತಿಳಿಯಪಡಿಸ್ತಾರೆ. ಅಂದರೆ ಇದನ್ನು ತಿಳ್ಕೊಳ್ಳೋಕೆ ನಮ್ಮ ಕೈಲಿ ಕಾರಣ ಆಗೋದಿಲ್ಲ. ಕಾರಣ ಏನು? ಮಾಯೆ. ಮಾಯೆ ಎಂತಹದ್ದು ಅಂದರೆ, ಅಮ್ಮ ಕೃಷ್ಣ ಮಣ್ಣು ತಿಂದಿದ್ದಾನೆ ಅಂತ ಬಲರಾಮ ಬಂದು ತಾಯಿ ಯಶೋದೆಗೆ ಹೇಳ್ತಾನೆ. ಯಶೋದೆ ಕೃಷ್ಣನನ್ನು ಕರೆದು, ಅಪ್ಪ ಮಣ್ಣು ತಿಂದಿದ್ದೀಯಾ ನೀನು ಅಂತ ಕೇಳ್ತಾಳೆ. ಇಲ್ಲಮ್ಮ ಇಲ್ಲಮ್ಮ ಅಂತ. ಏ ಬಾಯಿ ತೆಗಿ ನೋಡೋಣ. ಬಾಯನ್ನು ತೆಗೆದಾಗ ಹದಿನಾಲ್ಕು ಭುವನ ಭಾಂಡಗಳು ಕೂಡ ತನ್ನಲ್ಲಿ ಇದ್ದು, ಆ ವಿಶ್ವರೂಪವನ್ನು ಶ್ರೀಕೃಷ್ಣ ತನ್ನ ತಾಯಿ ಯಶೋದೆ ಮಾತಿಗೆ ತೋರಿಸ್ತಾನೆ. ಸಂತೋಷಗೊಳ್ತಾಳೆ, ಆನಂದಗೊಳ್ತಾಳೆ. ಹದಿನಾಲ್ಕು ಭುವನ ಭಾಂಡಗಳನ್ನು ನೋಡ್ತಾಳೆ, ವಿಶ್ವರೂಪ ದರ್ಶನ ಆಗ್ತದೆ. ಆದರೆ ಮರುಕ್ಷಣವೇ ತನ್ನ ಮಗ, ತನ್ನ ಮಗ, ತನ್ನ ಮಗ ಎಂಬತಕ್ಕಂತಹ ಭ್ರಾಂತಿ ಬರ್ತದೆ. ವಿಶ್ವರೂಪ ದರ್ಶನವನ್ನು ತೋರಿಸ್ತಕ್ಕಂಥವನು ಆದಿನಾರಾಯಣ ಎಂಬತಕ್ಕಂತಹ ಅರಿವು ಬರುವುದಿಲ್ಲ. ತನ್ನ ಮಗನ ಮೇಲೆ ಭ್ರಾಂತಿ ಬರ್ತದೆ. ಕಾರಣ ಏನು? ಮಾಯೆ. ಈ ಮಾಯೆ ಇಷ್ಟೆಲ್ಲ ಕೆಲಸಗಳನ್ನು ಮಾಡ್ತಾ ಇದೆ. ರಾವಣಾಸುರ ಘೋರವಾಗಿರ್ತಕ್ಕಂತಹ ತಪಸ್ಸನ್ನು ಆಚರಿಸಿದ. ಆದರೆ ಆತ್ಮಲಿಂಗವನ್ನು ಪಡೆಯಲಿಕ್ಕೋದ. ಆತ್ಮಲಿಂಗವನ್ನು ಪಡೆಯುವುದನ್ನು ಬಿಟ್ಟು ಪಾರ್ವತಿ ಮಾತೆಯನ್ನೇ ಬೇಡುವುದೇ. ಕಾರಣ ಏನು? ಮಾಯೆ. ಈ ಮಾಯೆ ನಮ್ಮ ಎದುರಿಗೆ ನಮ್ಮ ಅಜ್ಜ ಅಜ್ಜಿಯರು, ತಂದೆ ತಾಯಿಯರು, ಬಂಧು ಬಳಗದವರು, ಸ್ನೇಹಿತರು ಸತ್ತು ಹೋಗ್ತಾ ಇರ್ತಾರೆ. ಅದನ್ನೆಲ್ಲ ನಾವು ನೋಡ್ತಾನೇ ಇರ್ತೀವಿ, ನೋಡ್ತಾನೇ ಇರ್ತೀವಿ. ನಾವು ಮುಂದೆ ಸಾಯ್ತೀವಿ ಅನ್ನೋದು ಗೋಚರ ಆಗೋದೇ ಇಲ್ಲ. ಕಾರಣ ಮಾಯೆ. ಈ ಮಾಯೆ ಎಲ್ಲಿಂದ ಹುಟ್ಟುತ್ತದೆ? ಮನಸ್ಸಿನಿಂದ ಮಾಯೆ ಹುಟ್ಟುತ್ತದೆ. ಆ ಮನಸ್ಸಿನಿಂದ ಹುಟ್ಟಿದ ಮಾಯೆಯನ್ನು ಮನಸ್ಸಿನಲ್ಲೇ ನೀನು ಮರ್ದನ ಮಾಡಬೇಕು. ಅದಕ್ಕಾಗಿ ಸದ್ಗುರುವಿನಲ್ಲಿ ನೀನು ಪ್ರಾರ್ಥನೆ ಮಾಡಬೇಕು. ಸದ್ಗುರುವಿನ ಕರುಣೆ ಇದ್ದಾಗ ಮಾತ್ರ ಇದೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಉತ್ತಮ ಗುರುವನ್ನು ನೀನು ಆಶ್ರಯಿಸು. ಆ ಗುರು ಎಂತಾಗಿ ಎಂಥವನಾಗಿರಬೇಕು? ಹುಟ್ಟು ಸಾವುಗಳು ಇಲ್ಲದಂಥವನಾಗಿರಬೇಕು. ಲಕ್ಷ ಯುಗಗಳಾದರೂ ಮತ್ತೆ ಹುಟ್ಟುವಂತಾಗಬಾರದು ಅಂತಹ ಗುರುಗಳ ಹತ್ರಕ್ಕೆ ಹೋಗಬೇಡ. ಲಕ್ಷ ಯುಗಗಳಾದರೂ ಕೂಡ ಮತ್ತೆ ಹುಟ್ಟದಂತಹ ಗುರುವನ್ನು ನೀನು ಆಶ್ರಯಿಸು. ಯಾವ ಕೊದಗು ಕೊದವೆಗಳು ಇಲ್ಲದಂತಹ ಗುರುವನ್ನು ನೀನು ಆಶ್ರಯಿಸು. ಕಾಸಿಗೆ ಆಸೆ ಪಡುವಂಥ ಗುರುವಿನ ಹತ್ರಕ್ಕೆ ಹೋಗಬೇಡ. ನಿನ್ನನ್ನು ಪಾರ ಮಾಡತಕ್ಕಂತಹ ಗುರುವು ನಿನ್ನಲ್ಲಿ ಏನನ್ನೂ ಅವನು ಬೇಡುವುದಿಲ್ಲ, ನಿನ್ನಲ್ಲಿ ಏನೂ ಕೇಳುವುದಿಲ್ಲ. ಅಂತಹ ಗುರುವನ್ನು ನೀನು ಆಶ್ರಯಿಸಿದರೆ ನಿನಗೆ ಸಕಲವೂ ಸಿದ್ಧಿಯಾಗ್ತದೆ, ಈ ಮಾಯೆ ಹೊರಟೋಗ್ತದೆ ಅಂಥೇಳಿ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಶರೀರ ಮತ್ತು ಪ್ರಾಣ ಬೇರೆ ಬೇರೆ, ಶರೀರಕ್ಕೂ ಪ್ರಾಣಕ್ಕೂ ಸಂಬಂಧವೇ ಇಲ್ಲ.
ಅದಕ್ಕೋಸ್ಕರ ನೀನು ನೀನು ಉತ್ತಮೋತ್ತಮ ಪುರುಷನಾಗು, ಉತ್ತಮೋತ್ತಮ ಪುರುಷನಾಗು, ಸದ್ಗುರುವಿನಲ್ಲಿ ಹೋಗಿ ಸೇರು, ಸದ್ಗುರುವಿನ ಆಶ್ರಯವನ್ನು ಪಡೆ, ನಿನಗೆ ಮುಕ್ತಿ ಸಿಗ್ತದೆ. ಇಲ್ಲದೇ ಇದ್ದರೆ ಮಾಯೆ ಇದನ್ನು ಗೋಚರಿಸುವುದಿಲ್ಲ. ಮನಸ್ಸು ಪಕ್ವము చేసి ಮಾಯಲನಿಯು ಕೋಸಿ ನೀ ಸೇವಪೈ ಬುದ್ಧಿ ನಿಲುಪು ರಾಮಪ್ರಭು ಅಂತಾರೆ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು. ಅಂತಹ ಸದ್ಗುರುವಿನ ಪಾದಪದ್ಮಗಳಲ್ಲಿ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅವರ ವಾಣಿಯನ್ನು ನಾವು ಸದಾಕಾಲ ಕೇಳ್ತಾ ಇದ್ದರೆ ನಮ್ಮ ಜೀವನ ಪರಿಪೂರ್ಣ ಆಗುತ್ತದೆ ಎಂಬುದಾಗಿ ಭಾವಿಸಿ ಸದ್ಗುರುವಿನ ಪಾದಾರವಿಂದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ.